ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತಿನ ವ್ಲಾಗ್ ಒರಿಯನ್ ಮಾಲಲ್ಲಿ ಫನ್ ಲೀಗ್ ಅಂತ ನಡೀತು, ಒಂದು ಕಿಡ್ಸ್ ಕಾರ್ನಿವಲ್ಲು. ಸೊ ನಾವು ಹೆಂಗೆ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ನೋಡೋಣ ಬನ್ನಿ.
ಬಂದಿದೆ ನ್ಯೂಸ್ ಪೇಪರ್.
ಚೋಟು, ಇಲ್ಲಿ ನೋಡಿಲ್ಲಿ.
ಈಗ ಮನೆ ಹೋಗ ಅದಕ್ಕಿಂತ ನಾನು ಮನೆ ಹೋಗೋದು ಇಲ್ಲ ಹಂಗೆ ಅಂತ ನಾನು ಬೈದೆ. ನೀನು ಆ ಫ್ರೆಂಡು, ಈ ಫ್ರೆಂಡು, ಈ ಫ್ರೆಂಡು, ಆ ಫ್ರೆಂಡು ಅನ್ಕೊಂಡು ಹೋಗ್ತೀಯಾ? ನೀನು ನೋಡಿದ್ರೆ ಡ್ಯೂಟಿ ಮಾಡಲ್ಲ, ನೆಟ್ಟಿಗೆ 60,000 ರೂಪಾಯಿ ಸಾಲ ಮಾಡ್ಕೊಂಡಿದ್ಯಾ ಅಂತ ಬೈದೆ. ಪಾಪ ನಾಳೆಯಿಂದ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು 9:30ಗೆ ಬಂದ್ಬಿಟ್ರು ಡ್ಯೂಟಿಗೆ. ಬಂದ್ಬಿಟ್ಟು ಸಿಕ್ಕಿ ಬರೆಯಲ್ಲ ಕೊಟ್ಟರು, ಅಲ್ಲೇ 1.5 ಸಾವಿರ ಮಾಡ್ಬಿಟ್ರು.
ಆಯ್ತು, ಹೋಗೋಣ ಆಯ್ತಾ?
ಮಾಡಿದ್ರೆ ಆಯ್ತು.
ಓಕೆ, ಬಾಯ್.
ಸೋಂಬೇರಿ ನನ್ನ ಮಗ, ಸೋಂಬೇರಿ. ಅವ್ನಿಗೆ ಏನೋ ಸೋಂಬೇರಿ
ಮಾಮನ ಏನಂತ ಮಾಮ?
ಫೋನ್
ಪಪ್ಪನ? ಹೌದಾ?
ಡ್ಯೂಟಿಗೆ ಹೋಗಲ್ಲ ನೆಟ್ಟಿಗೆ. ಹೊಸ ಆಟೋ ಇಟ್ಕೊಂಡು
ಏನ್ ಪಪ್ಪಗ್ ಬೈತಾ ಇದ್ಯಾ?
ನಾನು ಹೊಸ ಆಟೋ ಇಟ್ಕೊಂಡು ದುಡಿತಾ ಇಲ್ಲ ನಾನು.
ಹೌದಾ?
ಅದೇ ಅವ್ನು ನಮ್ಮಿಬ್ಬರು ಹೇಳಿದ್ದಾನು.
ಹಾ.
ಹೊಸ ಗಾಡಿ ಕೂಡ.
ಆಮೇಲೆ? ಹಾ. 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 ಹಾ.
ಇವ್ನು ನೋಡ್ದ ಮಂಜೇಗೌಡ.
ಓಕೆ.
ಸೊ ಎಸ್, ನಾವು ಒರಿಯನ್ ಮಾಲ್ಗೆ ಬನಶಂಕರಿ ಮೆಟ್ರೋ ಸ್ಟೇಷನಿಂದ ಹೋಗಿದ್ವಿ. ಅವನಿಗೆ ಆಟೋಲಿ ಕರ್ಕೊಂಡು ಹೋಗ್ತಾರವಾಗಲೇ ಫುಲ್ ಗೊತ್ತಾಗೋಯ್ತು, ಎಲ್ಲೋ ಕರ್ಕೊಂಡು ಹೋಗ್ತಾರೆ ಇವತ್ತು ಅಂತ. ಫುಲ್ ಎಕ್ಸೈಟೆಡಲ್ಲಿದ್ದ. ಟ್ರೈನ್ ನೋಡಿದ್ಮೇಲಂತೂ ಫುಲ್ ಎಕ್ಸೈಟ್ಮೆಂಟ್ ಅವನಿಗೆ. So this is the right time ಅವ್ರಿಗೆ ಒಂದು 1.5 ಇಯರ್ ಮೇಲೆ ಅವ್ರಿಗೆ ಒಂದು right time, they will recognise everything. So ಆವಾಗ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಗೊತ್ತಾಗುತ್ತೆ. Let them explore. So train ಟಿವಿಲಿ, ಬರೀ ಟಿವಿಲೇ ತೋರ್ಸೋದ್ಕಿಂತ ಅವ್ರಿಗೆ ಕರ್ಕೊಂಡು ಹೋಗಿ ತೋರಿಸಿದ್ರೆ ಅವರು ಗೊತ್ತಾಗುತ್ತೆ ಇದು ಟ್ರೈನ್ ಇದು ಅಂತ ಅಂದ್ಬಿಟ್ಟು. ಸೊ <clears throat> ನಾನು, ಅಮ್ಮು ಮತ್ತು ಅಪ್ಪು ಟ್ರೈನಲ್ಲೇ ಹೋದ್ವಿ. ಸೊ ಅವನಂತೂ ನನ್ನ ಜೊತೆನೇ ಇರ್ತಾ ಇರಲಿಲ್ಲ, ಅವನಿಗೆ ಅಮ್ಮು ಜೊತೆನೇ ಕೈ ಇಟ್ಕೊಂಡು ನಡ್ಕೊಂಡು ಹೋಗಬೇಕಾಗಿತ್ತು. ಸೊ ನಾನು ಎತ್ಕೊಂಡ್ರೂ ನನ್ನ ಜೊತೆ ಬರ್ತಾ ಇರಲಿಲ್ಲ. ಆ್ಯಕ್ಚುಲಿ ನಾನು ಒಂದು ಒಳ್ಳೆಯ ಅಭ್ಯಾಸ ಮಾಡಿಸಿದ್ದೀನಿ, ಅವನಿಗೆ ಎತ್ಕೊಂಡು ಅದನ್ನು ಅಭ್ಯಾಸ ಮಾಡಿಸಿಲ್ಲ. ಅವ್ನು ಇರೋದಿಲ್ಲ ಎತ್ಕೊಂಡ್ರೂ. ತುಂಬ ಸುಸ್ತಾಯಿತು ಅಂದರೆ ಮಾತ್ರ ಅವ್ನು ಎತ್ಕೊ ಅಂತ ಹೇಳ್ತಾನೆ. ಸೊ ಅಮ್ಮು ಮತ್ತು ಅಪ್ಪು ಫುಲ್ ಎಂಜಾಯ್ ಮಾಡಿದ್ರು. ಅವ್ನ ಕೈಯೇ ಬಿಡ್ತಾ ಇರಲಿಲ್ಲ ಅಮ್ಮನ, ಅಕ್ಕ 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 ಅಂತ ಅಂದ್ಕೊಂಡು ಅವಳ ಜೊತೆನೇ ಇದ್ದ. ಸೊ ಚೆನ್ನಾಗಿತ್ತು.
ಚೂಚು ಎಲ್ಲಿ? ಚೂಚು ಟ್ರೈನಲ್ಲಿ.
ಮುಂದಿನ ನಿಲ್ದಾಣ ನ್ಯಾಷನಲ್ ಕಾಲೇಜ್.
ಹೌದಾ?
Next station is National College.
ರೈಲು ಈಗ ನ್ಯಾಷನಲ್ ಕಾಲೇಜ್ಗೆ ತಲುಪಲಿದೆ.
ಏನದು?
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ
ನೀನೇನಕ್ಕೆ ಅಲ್ಲಾಡ್ತಾ ಇದೀಯಾ? ಟ್ರೈನ್ ಏನು ಅಲ್ಲಾಡ್ತಾ ಇಲ್ಲ ಅಲ್ಲಿ.
Train will arrive at National College and doors will open on the left.
ನೀನು ಹೋಗ್ತಿರೋದು ಮೆಟ್ರೋಲಿ. ಹಲೋ, ನೀನೇನಕ್ಕೆ ಅಲ್ಲಾಡ್ತಾ ಇದೀಯಾ?
ರೈಲು ಈಗ ಚಿಕ್ಕಪೇಟೆಗೆ ತಲುಪಲಿದೆ. ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive at Chickpete and doors will open on the right. Please mind the gap while deboarding.
ಟ್ರೈನಲ್ಲಿ ಹೋಗ್ತಾ ಇರೋದಮ್ಮ.
Rajajinagar.
ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive at Rajajinagar and doors will open on the left. Please mind the gap while deboarding.
ರೈಲು ಈಗ ಮಹಾಲಕ್ಷ್ಮಿಗೆ ತಲುಪಲಿದೆ. Attention please. While boarding and deboarding the train, passengers are requested to please take care of.
ಸೊ ನಾನು ಆಲ್ಮೋಸ್ಟ್ ಎಲ್ಲ ಕಡೆ ಅವನಿಗೆ ವಾಕ್ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ, because ಅವರು ನಡೀಬೇಕು, ಅವ್ರಿಗೆ ಸ್ಟ್ರಾಂಗ್ ಆಗುತ್ತೆ ಬೋನ್ಸ್ ಎಲ್ಲ. ಆಮೇಲೆ ತೀರಾ ಪ್ಯಾಂಪರ್ ಮಾಡಿ ಎತ್ತಿಟ್ಕೊಬಾರ್ದು ಅವ್ರನ್ನ. ನಾನು ಮೋಸ್ಟ್ ಆಫ್ the ಪೇರೆಂಟ್ಸ್ನ ನೋಡಿರ್ತೀನಿ, ಕೈಯಲ್ಲೇ ಇಟ್ಕೊಂಡಿರ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. Let them walk, let them explore, let them be strong. ಅವ್ರು ಎಷ್ಟು ನಡೀತಾರೆ, ಅವ್ರು ಎಷ್ಟು ಆ್ಯಕ್ಟಿವಿಟಿ ಇರುತ್ತೆ, ಅಷ್ಟು ಅವ್ರು ಊಟನೂ ಮಾಡ್ತಾರೆ, ಅಷ್ಟು ಒಳ್ಳೆ ನಿದ್ದೆನೂ ಮಾಡ್ತಾರೆ. ಸೊ ಎತ್ಕೊಂಡು ತುಂಬ ಪ್ಯಾಂಪರ್ ಮಾಡಬೇಡಿ. So Fun League was so colourful. Full crowd ಇದ್ದಿದ್ದರಿಂದ ಜಾಸ್ತಿ ಆಟ ಆಡೋದಕ್ಕೂ ಆಗಲಿಲ್ಲ. ಆಮೇಲೆ ಅಪ್ಪು ಏಜಿಗೆ ಏನೇನೂ ಇರಲಿಲ್ಲ ಆಟ ಆಡೋದಕ್ಕೆ. ಬಟ್ ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ, because ಅವ್ರು ಕಾರ್ಟೂನ್ ನೆಟ್ವರ್ಕ್ಸ್ನ ನೋಡಿ ಅಥವಾ ಕೋಕೋಮೆಲನ್ನ ನೋಡಿ 1 hour 2 hour ಅದರಲ್ಲಿ ಸ್ಪೆಂಡ್ ಮಾಡೋ ಬದಲು ಈ ಥರ ಫನ್ ಲೀಗು ಅಥವಾ ಯಾವುದಾದ್ರೂ ಕಿಡ್ಸ್ಗೆ ಅಂತ ಇದು ಕಾರ್ನಿವಲ್ ಮಾಡಿದ್ದಿತ್ತು. ಸೊ ಕಿಡ್ಸ್ಗೆ ಅಂತ ಮಾಡಿದಾಗ 1-2 hours 3 hours ಅವ್ರಿಗೆ ಒಂದು ಸ್ವಲ್ಪ ಸ್ಕ್ರೀನ್ ಟೈಮಿಂದ ಆಚೆ ಬಂದು ಎಂಜಾಯ್ ಮಾಡೋದಕ್ಕೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. It was very good, we really loved it. So ಮತ್ತು ಅವ್ರು ಏನು ಟಿವಿಲಿ ನೋಡ್ತಾರೆ ಅದೇ ಇಲ್ಲಿ ಆಲ್ಮೋಸ್ಟ್ ಕಲರ್ಫುಲ್ ಆಗಿರುತ್ತಲ್ಲ, ಸೊ ಅವರು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ, ಇಲ್ಲ ಅಂತಂದರೆ ಬೋರ್ ಆಗಿಬಿಡ್ತಾರೆ. ಇವನಂತೂ ನಾನು ತುಂಬ ಅಬ್ಸರ್ವ್ ಮಾಡ್ತೀನಿ, ಶಾಪಿಂಗ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದರೆ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಸೊ ಇದನ್ನೆಲ್ಲ ಅವ್ನು ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ದ. ಸ್ವಲ್ಪ ಭಯ ಪಡ್ತಿದ್ದ, ಯಾವುದೂ ಆಟ ಆಡ್ತಿರ್ಲಿಲ್ಲ. ಬಟ್ ಅವನ ಏಜಿಗೆ ಅಲ್ಲಿ ಏನೂ ಇರಲಿಲ್ಲ, ಟ್ರೈನ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಆಟ ಆಡೋದಕ್ಕೆ. ಟ್ರೈನಲ್ಲಿ ಲಾಸ್ಟಲ್ಲಿ ಕೂಡಿಸಿದ್ದೆ. ಸೊ ಅಲ್ಲಿ ತನಕ ಅವನು ಲೈಕ್ ಏನೋ ಬೆಳಕಿತ್ತಲ್ಲ, ಸೊ ನೋಡ್ಕೊಂಡು ಎಂಜಾಯ್ ಮಾಡ್ದೆ. ಸೊ ಈ ಥರ ನೀವು ವೀಡಿಯೋಲ್ಲಿ ನೋಡಿರ್ಬೋದು, ಕಂಪ್ಲೀಟಾಗಿ ಡಿಫ್ರೆಂಟಾಗಿತ್ತು. It's like ಏನೋ ಇವಾಗ ಎಲ್ಲ ಕಡೆ ಕಿಡ್ಸ್ ಅರೇನಾ, ಆಮೇಲೆ ಪಿಕಬು, ಕಿಡ್ಸ್ ಪ್ಲೇ ಏರಿಯಾ ಅಂತಲೇ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲೆಲ್ಲ ಏನೇನಿದೆ ಅಲ್ಲ, ಅದೆಲ್ಲದಕ್ಕಿಂತ ಇಲ್ಲಿ ಡಿಫ್ರೆಂಟಾಗೇ ಇತ್ತು, ಸ್ವಲ್ಪ ಯೂನೀಕಾಗಿತ್ತು. ಆಮೇಲೆ ಎಕ್ಸಿಬಿಷನ್ಸಲ್ಲೂ ಈ ಥರ ನಾನು ಎಲ್ಲೂ ನೋಡಿಲ್ಲ. ಸೊ ಅದು ಏನೋ ರೆಸ್ಲರು ಅದನ್ನು ಪುಷ್ ಮಾಡಬೇಕು, ಅದು ಬೀಳೋ ಥರ. ಆಮೇಲೆ ಕಂಪ್ಲೀಟ್ ಯೂನೀಕಾಗಿತ್ತು, ಒಂದು ಸಲ ಕಲರ್ಫುಲ್ ಆಗಿತ್ತು. ಆಮೇಲೆ ಅಲ್ಲಿ ಪೋಸ್ಟರ್ಸ್ ಹಾಕಿದ್ರು ಅವ್ರಿಗೆ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಆಮೇಲೆ ಗೇಮ್ಸ್ ಫಾರ್ ಆಲ್ಮೋಸ್ಟ್ 8-9 ಇಯರ್ಸ್ಗೆ ತುಂಬ ಚೆನ್ನಾಗಿತ್ತು, ಇನ್ನೋವೇಟಿವ್ ಆಗಿತ್ತು. ಬಾಲೆಲ್ಲ ಪುಷ್ ಮಾಡೋದು, ಬಾಲ್ ಒಂದು ಇದ್ರಲ್ಲಿ ರೀಚ್ ಗೋಲ್ ಹಾಕೋದು, ಆ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಫುಡ್ ಸ್ಟಾಲ್ಸು ಅಷ್ಟೇ ಒಂದು 4-5 ಏನೋ ಇತ್ತು, ಎಲ್ಲ ರೀಸನಬಲ್ ಆಗಿತ್ತು. ಸೊ 100 120ನೇ ಇತ್ತು ಎಲ್ಲ ಪ್ಲೇಟು.
ಎಂಜಾಯ್ ಮಾಡಿದ್ವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಲೈಟಿಂಗ್ಸ್ ಆನ್ ಆಗಿಬಿಡ್ತು, ಕ್ರೌಡು ಫುಲ್ ಜಾಸ್ತಿ ಆಗಿಬಿಡ್ತು. ಸೊ ನಾವೇನು ಮಾಡಿದ್ವಿ, ಆ ಕಡೆ ಒರೈನ್ ಮಾಲಲ್ಲಿ ವಾಟರ್ ಪ್ಲೇಸ್ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೆಂಚ್ ಫ್ರೈಸು ಅದು ಇದು ತಿಂದ್ಕೊಂಡು, ಇವನಂತೂ ತುಂಬ ಎಂಜಾಯ್ ಮಾಡ್ದ. ನೀರು ನೋಡಿಕೊಂಡು ಅದು ಸ್ಪ್ರಿಂಕಲ್ ಆಗ್ತಿತ್ತು ವಾಟರ್ ಫೇಸಲ್ಲಿ, ಅವನು ಎಂಜಾಯ್ ಮಾಡ್ತಿದ್ದ ಅದನ್ನು. ಅಲ್ಲಿಂದ ಬರ್ತಾನೆ ಇರಲಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದ. ಸೊ ಅವನು ಎಂಜಾಯ್ ಮಾಡಲಿ ಅಂತ ಅಲ್ಲೇ ಇದ್ದ. ಸೊ ನಾನು ಎಂಜಾಯ್ ಮಾಡಲಿ ಅಂತ ಬಿಟ್ಟಿದ್ದೆ. ಅಲ್ಲೇ ಹಿಂದೆಗಡೆನೇ ಕೂತಿದ್ವಿ ನಾವು. ಫುಲ್ಲು ಚೋಟು ಅಂತೂ ಫುಲ್ ಎಂಜಾಯ್ ಮಾಡ್ದ. ಅಮ್ಮಗೂ ಒಂಥರ ಒಂದು ಚೇಂಜ್ ಇತ್ತು ಅವಳಿಗೆ. ಸೊ ಮನೇಲೇ ಇರೋದಕ್ಕಿಂತ ಒಂದು 3 ಅವರ್ಸ್ ಈ ಥರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಾವು ಹೋಗಿದ್ದು ಕಿಡ್ಸ್ ಕಾರ್ನಿವಲ್ಗೆ ಫ್ರೈಡೇ. ಸೊ ಸ್ಯಾಟರ್ಡೇ ಸಂಡೇ ಹೋಗಿಲ್ಲ, ಫ್ರೈಡೇನೇ ಫುಲ್ಲು ಕ್ರೌಡ್ ಆಗಿಬಿಟ್ಟಿತ್ತು. ಸರಿ ಆಯಿತು, ಹೆಂಗೂ ಹೋಗಿದ್ದೀವಿ ಮುಗಿಸ್ಕೊಂಬರೋಣ ಅಂತ. ಜಾಸ್ತಿ ಕ್ರೌಡ್, ನಾವಿನ್ನೇನು ಬಂದು ಎಲ್ಲ ನೋಡೋಷ್ಟ್ರಲ್ಲಿ ಕ್ರೌಡ್ ಆಗೋಯ್ತು. ಇನ್ನು ಮುಂಚೆನೇ ಬರೋಣ ಅಂದ್ಕೊಂಡ್ವಿ, ಅಷ್ಟ್ರಲ್ಲಿ ಫುಲ್ ಮಳೆ ಅವತ್ತಿನ ದಿವಸ. ಸೊ ಹೋಗೋಕ್ಕಾಗಲಿಲ್ಲ, ಬೇಗ ಹೋಗೋಕ್ಕಾಗಲಿಲ್ಲ. ಸೊ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಕೊನೆಗೂ.
ಏನ್ ಮಾಡಿದ್ರು? Okay, come.
So ಲಾಸ್ಟಲ್ಲಿ ಟ್ರೈನಲ್ಲಿ ಕೂಡಿಸ್ದೆ, because ಹೋಗಿದ್ದ ಟೈಮಲ್ಲಿ ಫುಲ್ ಕ್ಯೂನೇ ಇತ್ತು. ಒರೈನ್ ಮಾಲಲ್ಲಿ ಇನ್ನೊಂದು ಏನಂತಂದರೆ, ಯಾವಾಗಲೇ ಹೋದರೂ ಒಂದು ಬಸ್ ಇರುತ್ತೆ, ಅದು ಕಂಪ್ಲೀಟ್ ಒರೈನ್ ಮಾಲು ಮತ್ತು WTC building ಅದನ್ನೆಲ್ಲ ಕವರ್ ಮಾಡಿಕೊಂಡು ಬರುತ್ತೆ. ನಾನು ಅಲ್ಲಿ ಇವ್ನು ಹೋಗಲೇ ಇಲ್ಲ, because ಟಾಪಲ್ಲಿ ಕೂತ್ಕೊಬೇಕಾಗಿತ್ತು. ಅಲ್ಲಿ ಹೋಗಿದ ತಕ್ಷಣ ಅಳ್ತಾ ಇದ್ದ. ಸರಿ ಇದನ್ನು ಲಾಸ್ಟಲ್ಲಿ ಕೂಡ್ಸೋಣ ಅಂತ ಅಂದ್ಕೊಂಡು ಲಾಸ್ಟಲ್ಲಿ ಕೂಡಿಸ್ದೆ. ಅವಾಗ ಸ್ವಲ್ಪ ಕ್ಯೂನು ಕಮ್ಮಿ ಇತ್ತು. ಲಾಸ್ಟಲ್ಲಿ ಕೂಡಿಸಿದ್ರೆ ಕರೆಕ್ಟಾಗಿ ಇವ್ರು ಕೂತ್ಕೊಂಡಿದ್ದಾರೆ, ಟಿಕೆಟ್ಸ್ ಎಲ್ಲನೂ ತೊಗೊಂಡಿದ್ದಾರೆ. ನೋಡಿದ್ರೆ ಟಯರೇ ಪಂಚರ್ ಆಗಿಬಿಟ್ಟಿತ್ತು. ಸೊ ಅವರು ಅದನ್ನು ಟ್ರೈ ಮಾಡ್ತಾಯಿದ್ರು ಫಿಕ್ಸ್ ಮಾಡೋದಕ್ಕೆ, ಬಟ್ ಅದಾಗಲಿಲ್ಲ. ಆಮೇಲೆ ಟಿಕೆಟ್ಸ್ ಎಲ್ಲ ವಾಪಸ್ ಕೊಟ್ಟರು. ಸರಿ ಇವನು ಕಿರ್ಚ್ತಾ ಇದ್ದ, ಇವನಿಗೆ ಬೇಡ ಬೇಡ ಅಂತ ಸುಮ್ಮನೆ ನೋಡ್ತಾನೆ ಅಷ್ಟೇ, ಯಾವುದ್ರಲ್ಲೂ ಕೂತ್ಕೊತಾ ಇರಲಿಲ್ಲ. ಮೇ ಬಿ ಇನ್ನೂ ಒಂದು ಸ್ವಲ್ಪ ದಿವಸ ಹೋಗಬೇಕು ಅನ್ಸುತ್ತೆ ಇವನು ಭಯ ಬಿಟ್ಟು ಆಟ ಆಡೋದಕ್ಕೆ. ಬಟ್ ಅಟ್ಲೀಸ್ಟ್ ನನ್ನ ಅಮ್ಮಗೆ ಒಂದು ರೈಡ್ ಆಗುತ್ತೆ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಅವನು ಅಳ್ತಾ ಇದ್ದ, ಅಷ್ಟರಲ್ಲಿ ನೋಡಿದ್ರೆ ಟಯರು ಪಂಚರ್ ಆಗಿಬಿಡ್ತು. ಅಲ್ಲಿರೋರೆಲ್ಲ ವಾಪಸ್ ಹೋದರು. ಲಾಸ್ಟು ಅದು ನಮ್ಮದೇ ಲಾಸ್ಟು.
So overall it was a well spent evening ಅಂತಲೇ ಹೇಳ್ಬೋದು. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Until next video, bye, see you, take care.